ಜೈಲಲ್ಲಿ ಸೊರಗಿ ಸೊರಗಿ ಸುಣ್ಣವಾಗ್ಬಿಟ್ಟಿದ್ದಾರೆ ನಟ ದಾಸ. ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಹೊರ ಜಗತ್ತಿನ ದರ್ಶನವಾಗ್ಬಿಟ್ಟಿದೆ. ಒಳಗೆ ದರ್ಶನ್ ಕುಳಿತಿರುವಂತಹ ಫೋಟೋ ಕೂಡ ವೈರಲ್ ಆಗಿದೆ. ಮುಖ ಸಂಪೂರ್ಣವಾಗಿ ಬಾಡ್ ಹೋಗ್ಬಿಟ್ಟಿದೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ಜೈಲಲ್ಲಿ ಸೊರಗಿ ಸೊರಗಿ ಸುಣ್ಣವಾಗ್ಬಿಟ್ಟಿದ್ದಾರೆ ನಟ ದಾಸ. ನೋಡಿ, ಬರೋಬ್ಬರಿ 81 ದಿನಗಳ ಬಳಿಕ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಹೊರ ಜಗತ್ತಿನ ದರ್ಶನವಾಗ್ಬಿಟ್ಟಿದೆ. ಹಾಗಂತ ಅವ್ರಿಗೇನು ಜಾಮೀನ್ ಸಿಕ್ಕಿಲ್ಲ. ಜೈಲಿನ ನಾಲ್ಕು ಗೋಡೆಗಳ ಮಧ್ಯೆ ವಿಲಿ ವಿಲಿ ಅಂತ ಹೇಳಿ ಒದ್ದಾಡ್ತಿದ್ದಾರೆ. ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ. ಇಷ್ಟು ದಿನ ಅರ್ಜಿ ವಿಚಾರಣೆ ಆಗಿತ್ತಲ್ಲ ಹಾಸಿಗೆ ದಿಂಬು ಅಂತ ಹೇಳ್ಬಿಟ್ಟು, ಅದು ಕೂಡ ಸಿಕ್ಕಿಲ್ಲ. ಆದ್ರೂ ಕೂಡ ಈಗ ಸಂಕಷ್ಟದಲ್ಲಿ ಸಿಲುಕಿ ಹಾಕಿಕೊಂಡು ಒದ್ದಾಡುವಂತಹ ಪರಿಸ್ಥಿತಿಯಲ್ಲಿ ನಟ ದರ್ಶನ್ ಇರುವಂತದ್ದು. ನಟ ದರ್ಶನ್ ತೂಗುದೀಪ್ ಅವರನ್ನ ನಿನ್ನೆ ಸಿಟಿ ಸಿವಿಲ್ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಹೊರ ಜಗತ್ತಿನ ದರ್ಶನವಾಗಲಿದೆ ಅನ್ನೋ ನಿಟ್ಟಿನಲ್ಲಿ ಬೂದು ಬಣ್ಣದ ಫುಲ್ ಓವರ್ ಆ ನೀಲಿ ಬಣ್ಣದ ಜೀನ್ಸ್ ಅನ್ನ ತೊಟ್ಟು ದರ್ಶನ್ ಪೊಲೀಸ್ ವಾಹನದಲ್ಲಿ ಕೋರ್ಟ್ಗೆ ಆಗಮಿಸಿದ್ರು. ಸದಾಕಾಲ ಬಾಡಿಗಾರ್ಡ್ಗಳ ಜೊತೆಯೇ ತಿರುಗಾಡ್ತಾ ಇದ್ದಂತಹ ದರ್ಶನ್ಗೆ ನಿನ್ನೆ ಪೊಲೀಸ್ ಭದ್ರತೆ ಕೊಡ್ತಾ ಇದ್ರು. ಈಗಲೂ ಕೂಡ ಪೊಲೀಸ್ ಭದ್ರತೆ ಕೊಟ್ಟಿದ್ದಾರೆ. ಆದ್ರೆ ಆವತ್ತು ದರ್ಶನ್ ಸ್ಟಾರ್ ಹೀರೋ ಆಗಿದ್ರು. ಆದ್ರೆ ಈಗ ಕೊಲೆ ಪ್ರಕರಣದ ಆರೋಪಿ ಆಗಿದ್ದಾರೆ. ಸೊ ನಿನ್ನೆ ಮಧ್ಯಾಹ್ನದ ಸಂದರ್ಭದಲ್ಲಿ ದರ್ಶನ್ ಕೋರ್ಟ್ಗೆ ಆಗಮಿಸಿದಾಗ ಅದಾಗಲೇ ಅಲ್ಲಿ ಜನಜಂಗುಳಿ ಸೇರಿತ್ತು. ದರ್ಶನ್ ಫ್ಯಾನ್ಸ್ಗಳು ಬಂದ್ಬಿಟ್ಟಿದ್ರು. ಇನ್ನೊಂದೆಡೆ ಲೆಕ್ಕವಿಲ್ಲದಷ್ಟು ವಕೀಲರು ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಹಾಗೂ A2 ಆರೋಪಿ ದರ್ಶನ್ ಅವರನ್ನ ಭಿನ್ನ ವಾಹನಗಳಲ್ಲಿ ಕರೆತರಲಾಗಿತ್ತು. ಸೊ ಪೊಲೀಸರ ಭದ್ರತೆಯ ನಡುವೆ ಕೋರ್ಟ್ ಆವರಣದ ಒಳಗೆ ಹೋದಂತಹ ದರ್ಶನ್ಗೆ ಕೆಲ ಹೊತ್ತು ಅಲ್ಲಿಯೇ ಕಾಯುವಂತೆ ತಿಳಿಸಲಾಯಿತು. ಸೊ ಬಳಿಕ ದರ್ಶನ್ ಮೇಲೆ ದೋಷಾರೋಪ ಮಾಡುವ ಮುನ್ನ ಕೆಲವು ಡ್ರಾಮಾ ಕೂಡ ನಡೆದು ಹೋಗ್ಬಿಟ್ಟಿದೆ. ಅಲ್ಲಿ 17 ಮಂದಿ ಆರೋಪಿಗಳು ಕೋರ್ಟ್ನ ಒಳಗೆ ನಿಲ್ಲೋದಕ್ಕೆ ಜಾಗ ಇರಲಿಲ್ಲ. ಅಷ್ಟರ ಮಟ್ಟಿಗೆ ವಕೀಲರು ಸೇರ್ಕೊಂಡ್ಬಿಟ್ಟಿದ್ರು. ಜಡ್ಜ್ ಕೂಡ ಹೇಳಿದ್ರು, ನೀವು ಹೊರಗಡೆ ಹೋಗಿ, ಆರೋಪಿಗಳಿಗೆ ನಿಲ್ಲೋದಕ್ಕೂ ಕೂಡ ಜಾಗ ಇಲ್ಲ ಅಂತ ಹೇಳಿ ಅಲ್ಲಿ. ಸೊ ಕೊನೆಗೆ ಸ್ವತಃ ಜಡ್ಜ್ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಕೀಲರು ಬಿಟ್ಟು ಬೇರೆ ಯಾರಾದ್ರೂ ಇಲ್ಲಿ ಇರಬಾರ್ದು ಅಂತ ಹೇಳಿ ಹೇಳ್ಬಿಟ್ರು. ಅಲ್ಲಿದ್ದಂತಹ ಪೊಲೀಸರು ಕೂಡ ವಕೀಲರಿಗೆ ಹೊರಗಡೆ ಹೋಗಿ ಅಂತ ಹೇಳಿ ಕೂಡ ರಿಕ್ವೆಸ್ಟ್ ಮಾಡಿಕೊಂಡ್ರು. ಜಡ್ಜ್ ಹಾಗೂ ಪೊಲೀಸರ ಮನವಿಯ ಬಳಿಕ ಕೆಲ ಹೊತ್ತಿಗೆ ಅಂದ್ರೆ ಕೊಂಚ ಪ್ರಮಾಣದಲ್ಲಿ ಜನಜಂಗುಳಿ ಕೂಡ ಖಾಲಿ ಆಯ್ತು. ಜಡ್ಜ್ ದರ್ಶನ್ ಹಾಗೂ ಇತರ 16 ಮಂದಿಯ ಕುರಿತಾಗಿ ದೋಷಾರೋಪ ಮಾಡಿದ್ರೆ ಎಲ್ಲರೂ ಕೂಡ ಅದನ್ನ ತಿರಸ್ಕರಿಸ್ಬಿಟ್ರು. ಕೊನೆಗೆ ಜಡ್ಜ್ ನವೆಂಬರ್ 10ರಿಂದ ಪ್ರಕರಣದ ವಿಚಾರಣೆ ಆರಂಭ ಮಾಡ್ತೀವಿ, ಆದೇಶವನ್ನ ನೀಡ್ತೀವಿ ಅಂತ ಹೇಳಿ ಈಗಾಗ್ಲೇ ನೋಡಿ ಜಡ್ಜ್ ಕೂಡ ಅವ್ರ ಮುಂದೆ ಇಟ್ಕೊಂಡಿದ್ರು ಸಾಕಷ್ಟು ಎವಿಡೆನ್ಸ್ಗಳನ್ನ, ಸಾಕ್ಷಿಗಳನ್ನ. ಆ ಸಾಕ್ಷಿಗಳನ್ನ ಮುಂದಿಟ್ಕೊಂಡು ಪ್ರಶ್ನೆಗಳನ್ನ ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ಆರೋಪಿಗಳು ಇದೆಲ್ಲವೂ ಸುಳ್ಳು ಅಂತ ಹೇಳ್ಬಿಟ್ರು. ಹಾಗಾಗಿ ಈ ವಿಚಾರಣೆ ಮಾಡುವಂಥದ್ದು ಈ ಒಂದು ಪ್ರಕರಣದಲ್ಲಿ ಅಗತ್ಯ ಇದೆ. ಹಾಗಾಗಿ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಸೊ ದರ್ಶನ್ ಸೇರಿದಂತೆ 17 ಮಂದಿಯ ಮುಂದೆ ಚಾರ್ಜ್ ಫ್ರೇಮ್ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ 17 ಮಂದಿನೂ ಕೂಡ ಖುದ್ದು ಆ ಕೋರ್ಟ್ಗೆ ಹಾಜರಾಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಜೈಲಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ರು. ಸೊ ವಿಚಾರಣೆ ಆರಂಭ ಆಗುವುದಕ್ಕೂ ಮುನ್ನವೇ ನ್ಯಾಯಾಧೀಶರು ಚಾರ್ಜ್ ಫ್ರೇಮ್ ಅನ್ನ ಸಿದ್ಧಪಡಿಸ್ಕೊಂಡ್ ಬಿಟ್ಟಿದ್ರು. ಸೊ ನ್ಯಾಯಾಧೀಶರು ವಿಚಾರಣೆ ನಡೆಯಿದ್ರು ಕೂಡ ಪೊಲೀಸರು ಸಿದ್ಧ ಇರಲಿಲ್ಲ. ಅಲ್ಲದೆ ಆರೋಪಿಗಳಿಗೆ ಚಾರ್ಜ್ ಫ್ರೇಮ್ ಬಗ್ಗೆ ಮನವರಿಕೆ ಮಾಡುವುದಕ್ಕೆ ಟೈಮ್ ಬೇಕು ಅಂತ ಹೇಳಿ ಕೂಡ ವಕೀಲರು ಹೇಳಿದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ, ಈ ಚಾರ್ಜ್ ಫ್ರೇಮ್ ಅಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ. ಸೊ ವಕೀಲರು ಜೈಲಿಗೆ ಹೋಗಿ ಸಲಹೆಯನ್ನ ನೀಡುವ ಅವಕಾಶ ಇತ್ತು. ಅದನ್ನು ವಕೀಲರು ಕೂಡ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಚಾರ್ಜ್ ಫ್ರೇಮ್ ಮಾಡೋದಕ್ಕೆ ಈ ದಿನವನ್ನ ಕೂಡ ನಿಗದಿಪಡಿಸಲಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಸಿಕ್ಕಿ ಹಾಕಿಕೊಂಡು ವಿಲವಿಲ ಅಂತ ಹೇಳಿ ಒದ್ದಾಡ್ತಿದ್ದಾರೆ ದರ್ಶನ್. ಬಳಲಿ ಬೆಂಡಾಗಿ ಹೋಗ್ಬಿಟ್ಟಿದ್ದಾರೆ. ಈ ಕೇಸ್ನಿಂದ ಯಾವಾಗಪ್ಪ ಮುಕ್ತಿ ಸಿಗುತ್ತೆ, ಮುಕ್ತಿ ಸಿಕ್ಕಿಬಿಟ್ರೆ ಸಾಕು, ಹೊರಗಡೆ ಯಾವಾಗ ಬರ್ತೀನಿ ಅಂತ ಹೇಳಿ ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಅಂದ್ರೆ ಜಾಮೀನು ಸಿಕ್ಕಿಲ್ಲ ಈ ಒಂದು ಪ್ರಕರಣದಲ್ಲಿ ಇನ್ನುವರೆಗೂ ಕೂಡ. ಎಲ್ರಿಗೂ ಅಂದ್ರೆ ಹೊರಗಿನ ಅಭಿಮಾನಿಗಳು ಎಲ್ಲಿ ಜಾಮೀನು ಸಿಕ್ಬಿಡುತ್ತೆ ಅನ್ನುವಂತಹ ಕ್ಯೂರಿಯಾಸಿಟಿಯಲ್ಲಿದ್ರು, ಆದ್ರೆ ಜಾಮೀನು ಸಿಕ್ಕಿಲ್ಲ. ಆದ್ರೆ ಅಷ್ಟು ಸುಲಭಕ್ಕೆ ಈ ಪ್ರಕರಣ ಅವರನ್ನ ಬಿಡುವಂತೆ ಕಾಣಿಸ್ತಾ ಇಲ್ಲ. ಸೊ ನಿನ್ನೆ ಬೆಂಗಳೂರಿನ 64ನೇ CCH ನ್ಯಾಯಾಧೀಶರು ದರ್ಶನ್ ಸೇರಿದಂತೆ 17 ಮಂದಿಗೂ ನಿಮ್ಮ ಮೇಲಿರುವಂತಹ ಆರೋಪಗಳು ನೀವು ಒಪ್ಕೊಳ್ತೀರಾ ಅಂತ ಕೇಳಿದ್ರು. ಸೊ ಅವರ ಪ್ರಶ್ನೆಗೆ 17 ಮಂದಿಯು ಇಲ್ಲ ಇಲ್ಲ, ನಾವು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ನೇರಾನೇರವಾಗಿ ಹೇಳ್ಬಿಟ್ರು. ಹಾಗಿದ್ರೆ ಮುಂದೇನಾಗುತ್ತೆ? ಹಾಗಾದ್ರೆ ದರ್ಶನ್ ಇನ್ನಷ್ಟು ದಿನ ಜೈಲ್ನಲ್ಲಿ ಇರ್ಬೇಕಾಗತ್ತೆ. ಏನಿದು ಚಾರ್ಜ್ ಫ್ರೇಮ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಕ್ರಿಮಿನಲ್ ಪ್ರಕರಣಗಳಲ್ಲಿ ನಡೆಯುವಂತಹ ಒಂದು ಪ್ರೊಸೀಜರ್ ಇದು. ಪೊಲೀಸರು ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಸ್ತಾರೆ. ಇಷ್ಟ ದಿನ ಏನೆಲ್ಲ ಚಾರ್ಜ್ ಶೀಟ್ ಅನ್ನ ಮಾಡಿದ್ರಲ್ಲ ಅದೆಲ್ಲವನ್ನ ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡ್ಲಾಗತ್ತೆ. ಅದರ ಆಧಾರದ ಮೇಲೆ ನ್ಯಾಯಾಧೀಶರು ದೋಷಾರೋಪಣ ಹೊರಿಸ್ತಾರೆ ಅವ್ರ ಮೇಲೆ, ಅದನ್ನ ಚಾರ್ಜ್ ಫ್ರೇಮ್ ಅಂತ ಹೇಳಿ ಕರೆಯಲಾಗುತ್ತೆ. ಸೊ ದರ್ಶನ್ ಪರ ವಕೀಲರಾದಂತಹ ಸುನೀಲ್ ಕುಮಾರ್ ಇದೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಕ್ರಿಮಿನಲ್ ಪ್ರಕರಣಗಳಲ್ಲಿ ಇದೊಂದು ಪ್ರೊಸೀಜರ್ ಆಗಿರುತ್ತಷ್ಟೇ. ಜೈಲಿನಲ್ಲಿರುವಂತಹ ಆರೋಪಿಗಳು ಹಾಗೂ ಜಾಮೀನು ಪಡೆದಿರುವಂತಹ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗಿದ್ರು ಕೂಡ ನ್ಯಾಯಾಲಯ ಇವತ್ತು ನಿನ್ನೆ ದೋಷಾರೋಪವನ್ನ ಹೊರಿಸಿದೆ. ಸೊ ಪೊಲೀಸರು ತನಿಖೆ ಮಾಡಿ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಎವಿಡೆನ್ಸ್ ಅಲ್ವೇ ಅಲ್ಲ ಅದು. ಸೊ ಕೋರ್ಟ್ನಲ್ಲಿ ದೋಷಾರೋಪ ಮಾಡಲಾಗಿದೆ, ಅದರ ಮೇಲೆ ವಿಚಾರಣೆ ಶುರುವಾಗುತ್ತೆ. ಸೊ ನಿನ್ನೆ ಅಷ್ಟೇ ವಿಚಾರಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಆ ಆರೋಪಿಗಳು ಒಪ್ಕೊಳ್ಳಿಲ್ಲ. ಆ ಕಾರಣದಿಂದಾಗಿ ನವೆಂಬರ್ 10ಕ್ಕೆ ಈ ಒಂದು ವಿಚಾರಣೆ ಮುಂದೂಡಿಕೆ ಮಾಡಲಾಗಿದೆ. ಸೊ ವಿಚಾರಣೆ ಕೂಡ ಆರಂಭ ಆಗುತ್ತೆ ನವೆಂಬರ್ 10ರಿಂದ. ಸೊ ಈಗಾಗಲೇ ದೋಷಾರೋಪಣೆ ನಿರಾಕರಿಸಿಬಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಪ್ರಕರಣದ 17 ಮಂದಿ ಆರೋಪಿಗಳ ಮುಂದೆ ನ್ಯಾಯಾಧೀಶರು ದೋಷಾರೋಪಣೆ ಓದ್ ಹೇಳ್ತಾರೆ. ಅದನ್ನು 17 ಮಂದಿನೂ ತಮ್ಮ ಮೇಲಿರುವಂತಹ ಆರೋಪವನ್ನ ನೀವು ಒಪ್ಕೊಳ್ತೀರಾ ಅಂತ ಕೇಳಿದಂತಹ ಸಂದರ್ಭದಲ್ಲಿ ನಿರಾಕರಣೆ ಮಾಡಿಬಿಟ್ರು. ಈ ಕೇಸ್ಗೂ ನಮಗೂ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ವಿಚಾರಣೆಯನ್ನ ಎದುರಿಸುವುದಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಈ ಟ್ರಯಲ್ ಮುಗಿಯುವವರೆಗೂ ಕೂಡ ದರ್ಶನ್ ಜೊತೆ ಜಾಮೀನು ರದ್ದಾಗಿರುವಂತಹ ಆರೋಪಿಗಳಿಗೂ ಕೂಡ ಜೈಲೇ ಗತಿ. ಹಾಗಾದ್ರೆ ದರ್ಶನ್ಗೆ ಇನ್ನಷ್ಟು ದಿನ ಜೈಲು ವಾಸ, ವನವಾಸವನ್ನ ಅನುಭವಿಸಬೇಕಾಗತ್ತೆ. ಸೊ ಈಗಾಗಲೇ ಟ್ರಯಲ್ಗೆ ಇನ್ನೊಂದು ಡೇಟ್ ಅನ್ನ ಕೂಡ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಡೇಟ್ ಕೊಟ್ಟ ಕೂಡಲೇ ಸಾಕ್ಷಿ ಹೇಳದವರಿಗೆ ಸಮನ್ಸ್ ಜಾರಿ ಆಗುತ್ತೆ. ಸಾಕ್ಷಿ ವಿಚಾರಣೆ, ಪಾರ್ಟಿ ಸವಾಲು ನಡೆಯುತ್ತೆ. ಅದಾದ್ಮೇಲೆ ಆರೋಪಿಗಳು ಹೇಳಿಕೆಯನ್ನ ಮತ್ತೆ ಪುನಃ ದಾಖಲಿಸ್ಕೊಳ್ತಾರೆ. ಇವೆಲ್ಲ ಆದ ಬಳಿಕ ಕೇಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ವಿವಾದಗಳು ನಡೆಯುತ್ತೆ. ಸೊ ಆಮೇಲೆ ನ್ಯಾಯಾಧೀಶರು ಜಡ್ಜ್ಮೆಂಟ್ ಕೊಡ್ತಾರೆ. ಸೊ ಎಲ್ಲಾ ಪ್ರೊಸೀಜರ್ ಮುಗಿಯೋದಕ್ಕೆ ಬರೋಬ್ಬರಿ 1 ವರ್ಷ ಬೇಕಾಗತ್ತೆ ಅನ್ನುವಂತಹ ನಿರೀಕ್ಷೆ ಕೂಡ ಇದೆ. ಹೀಗಾಗಿ ಅಲ್ಲಿವರೆಗೂ ಕೂಡ ದರ್ಶನ್ ಜೈಲಿನಲ್ಲಿ ಇರಬೇಕಾದಂತಹ ಪರಿಸ್ಥಿತಿ ಅಂತ ಹೇಳಲಾಗ್ತಾ ಇರುವಂಥದ್ದು. ಈಗಾಗಲೇ ವೈರಲ್ ಆದಂತಹ ಫೋಟೋ ದರ್ಶನ್ ಅವರ ಫೋಟೋ. 81 ದಿನಗಳ ಕಾಲ ಹೊರ ಜಗತ್ತನ್ನೇ ನೋಡಿರ್ಲಿಲ್ಲ ದರ್ಶನ್. ಜೈಲಿನಲ್ಲಿ ವನವಾಸವನ್ನ ಅನುಭವಿಸ್ತಾ ಇದ್ರು. ಒಂದು ಕಡೆ ಬೆನ್ನು ನೋವಿನಿಂದ ಬಳಲುತ್ತಿದ್ದಾರೆ, ಹಾಸಿಗೆ ದಿಂಬು ಸಿಗ್ತಾ ಇಲ್ಲ, ಇದರಿಂದ ನೊಂದ್ಕೊಂಡು ಬಿಟ್ಟಿದ್ದಾರೆ. ಹೊರ ಜಗತ್ತನ್ನ ಕಾಣದೆ ದರ್ಶನ್ ಹೇಗಿರ್ಬೋದು ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ಯಾವಾಗ ಹೊರಗಡೆ ಬರ್ತಾರೆ, ಅವ್ರ ಅಭಿಮಾನಿಗಳಂತೂ ಕಾತುರದಿಂದ ಕಾಯ್ತಾ ಇದ್ರು ನಟ ದರ್ಶನ್ ಯಾವಾಗ ಹೊರಗಡೆ ಬರ್ತಾರೆ ಅಂತ ಹೇಳಿ. ನಿನ್ನೆ ಕೂಡ ಕೋರ್ಟ್ ಹತ್ರ ಬಂದ್ಬಿಟ್ಟಿದ್ದಾರೆ. ದರ್ಶನ್ ಯಾವಾಗ ಬರ್ತಾರೆ ಅಂತ ಹೇಳಿ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರ ಆಯ್ತು ನೋಡಿ. ಆ ಸಂದರ್ಭದಲ್ಲಿ ಒಂದು ಮಾಹಿತಿಯನ್ನ ತಿಳಿದುಕೊಳ್ಳುತ್ತಾ ಅಭಿಮಾನಿಗಳು ಆ ಕೋರ್ಟ್ ಹತ್ರ ಧಾವಿಸ್ಬಿಟ್ರು. ಈ ವೇಳೆ ಒಳಗೆ ದರ್ಶನ್ ಕುಳಿತಿರುವಂತಹ ಫೋಟೋ ಕೂಡ ವೈರಲ್ ಆಗಿದೆ. ಮುಖ ಸಂಪೂರ್ಣವಾಗಿ ಬಾಡ್ ಹೋಗ್ಬಿಟ್ಟಿದೆ. ಕಣ್ಣಿನಲ್ಲಿ ಮುಂದೇನಾಗಬಹುದು ಎನ್ನುವಂತ ಆತಂಕ ಕೂಡ ಕಂಡುಬಿಟ್ಟಿದೆ ಅವ್ರ ಹತ್ರ. ಏನಪ್ಪ ನನ್ನ ಭವಿಷ್ಯ ಯಾಕೆ ಹಿಂಗಾಗ್ತಾ ಇದೆ? ಎರಡೂ ಕೈಗಳನ್ನ ಜೋಡಿಸಿ ದರ್ಶನ್ ದೇವರನ್ನ ಬೇಡ್ಕೊಳ್ತಾ ಇರುವಂತಹ ರೀತಿ ಕಂಡುಬಿಟ್ಟಿದೆ. ಒಟ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಸೊರಗಿ ಸುಣ್ಣವಾಗ್ಬಿಟ್ಟಿದ್ದಾರೆ. ಆ ಫೋಟೋದಲ್ಲೂ ಕೂಡ ವೈರಲ್ ಆಗಿರುವಂಥದ್ದು. ಸೊ ಆ ಫೋಟೋದಲ್ಲೂ ಕೂಡ ನಾವು ಗಮನಿಸಬಹುದು. ಸೊ ಹಾಗೆ ಕೋರ್ಟ್ ಅನುಮತಿಯನ್ನ ಪಡೆದು ಊಟ ಕೂಡ ತಿಂದಿದ್ದಾರಂತೆ ದರ್ಶನ್. ಒಂದು ಸಮಯದಲ್ಲಿ ಬೇಕೆಂದಾಗ ಬೇಕಾಗುವಂತಹ ಆಹಾರವನ್ನ ತಿಂತಾ ಇದ್ರು, ಐಷಾರಾಮಿ ಜೀವನವನ್ನ ಸಾಗಿಸ್ತಾ ಇದ್ರು. ಕೈಗೊಂದು ಆಳು ಕಾಲ್ಗೊಂದು ಆಳು, ಆ ರೀತಿಯಾದಂತಹ ದರ್ಶನ್ ಈಗ ಒಬ್ಬರೇ ಎಲ್ಲ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಕನಿಷ್ಠ ಮನೆ ಊಟ ಮಾಡಲು ಕೋರ್ಟ್ ಅನುಮತಿ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಕೂಡ ಎದುರಾಗ್ಬಿಟ್ಟಿದೆ. ಸೊ ಕೋರ್ಟ್ಗೆ ಬರುವ ಖುಷಿಯಲ್ಲಿ ದರ್ಶನ್ ಬೆಳಗ್ಗೆ ಏನೂ ಕೂಡ ತಿಂದಿರ್ಲಿಲ್ಲ, ಏನಾಗುತ್ತೆ ಅನ್ನುವಂತಹ ಡವಡವ ಶುರುವಾಗ್ಬಿಟ್ಟಿತ್ತು. ಇದನ್ನೇ ಜಡ್ಜ್ ಮುಂದೆ ಹೇಳಲಾಯಿತು, ದರ್ಶನ್ ಮಾಡಿಲ್ಲ, ಊಟ ಕೊಡಬಹುದಾ ಅಂತ ಹೇಳಿ ವಕೀಲರು ಕೂಡ ನ್ಯಾಯಾಧೀಶರನ್ನ ಕೇಳಿದ್ರು. ಅವ್ರಿನ್ನೂ ಊಟ ಮಾಡಿಲ್ಲ ಅಂತ ಹೇಳಿ ಜಡ್ಜ್ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಬರುವ ವಾಹನದಲ್ಲಿ ಊಟ ಕೊಟ್ಟಿವಿ ಅಂತ ಹೇಳಿ ಕೂಡ ಹೇಳಿದ್ರು. ಆದ್ರೆ ಅವ್ರು ತಿನ್ಲಿಲ್ಲ ದರ್ಶನ್ ಅವರು ಊಟ ಕೊಟ್ಟಂತಹ ಸಂದರ್ಭದಲ್ಲಿ ಅಂತ ಹೇಳಿದ್ರು. ಸೊ ಅವರ ಪತ್ನಿ ವಿಜಯಲಕ್ಷ್ಮಿ ಮನೆಯಿಂದ ಊಟ ತಂದಿದ್ದಾರೆ, ಅದನ್ನ ಕೊಡಬಹುದೇ ಅಂತ ಕೇಳಿದಾಗ ಮನೆ ಊಟವನ್ನ ಪರಿಶೀಲನೆ ಮಾಡಿ ಕೊಡಿ ಅಂತ ಹೇಳಿ ಕೂಡ ಜೈಲಧಿಕಾರಿಗಳಿಗೆ ಜಡ್ಜ್ ಸೂಚನೆ ಕೊಟ್ಟರು. ಸೊ ಜೈಲಿನಲ್ಲಿ ಮನೆ ಊಟ ಸವಿದ ಬಳಿಕ ದರ್ಶನ್ ಅಲ್ಲಿಂದ ಪರಪ್ಪನ ಅಗ್ರಹಾರ ಕಡೆ ಹೋಗ್ತಾರೆ. ಕೋರ್ಟ್ನಿಂದ ಹೊರ ಹೋಗುವ ಸಂದರ್ಭದಲ್ಲಿ ಪವಿತ್ರ ಗೌಡ ಹೋದ್ರೆ ಆಕೆ ಹಿಂದೆ ದರ್ಶನ್ ಕೂಡ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಕೆಲ ಅಭಿಮಾನಿಗಳಿಗೆ ಸಲ್ಯೂಟ್ ಕೂಡ ಹೊಡೆದ್ರು. ದರ್ಶನ್ ಇನ್ನು ಕೆಲವರಿಗೆ ಕೈ ನೀಡಿದ್ರು. ದರ್ಶನ್ ಕಂಡ ಕಡೆಯಲ್ಲೆಲ್ಲ ಆತನ ಅಭಿಮಾನಿಗಳು ಬಾಸ್ ಡಿವಾಸ್ ಅಂತ ಹೇಳಿ ಕೂಗೋದಕ್ಕೂ ಕೂಡ ಆರಂಭ ಮಾಡಿದ್ರು. ಕೋರ್ಟ್ ಆವರಣದಲ್ಲಿ ಡಿವಾಸ್ ಅಂತ ಹೇಳಿ ಕರ್ಚಾಡಿ ಕೂಗಾಡಿದ್ರೆ ಆ ಬಳಿಕ ಆತನನ್ನ ಕರೆದುಕೊಂಡು ಹೋದಂತಹ ಬಸ್ನ ಹಿಂದೆಯೇ ಓಡೋದಕ್ಕಂತ ಹೇಳಿ ಆರಂಭಿಸ್ಬಿಡ್ತಾರೆ ಅಭಿಮಾನಿಗಳು. ನಿನ್ನೆ ಸಂಜೆ 5:30 ಸಂದರ್ಭದಲ್ಲಿ ಡಿಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲಿಗೆ ವಾಪಸ್ಸಾಗಿದ್ದಾರೆ. ಸೊ ಮುಂದೇನಾಗುತ್ತೆ ಪ್ರಕರಣ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಯಾವ ರೀತಿ ತನಿಖೆಯನ್ನ ನಡೆಸ್ತಾರೆ? ಈಗಾಗಲೇ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಏನಾಗುತ್ತೆ ಮುಂದೆ? ಸಾಕ್ಷಿಗಳ ವಿಚಾರಣೆಗೆ ಒಂದು ದಿನ ನಿಗದಿ ಆಗುತ್ತೆ. ಇದಕ್ಕೂ ಮುನ್ನ ಪ್ರಾಸಿಕ್ಯೂಷನ್ ಅವರು ಸಾಕ್ಷಿಗಳ ಲಿಸ್ಟ್ ಅನ್ನ ನೀಡಬೇಕಾಗುತ್ತೆ. ಏನ್ ಎವಿಡೆನ್ಸ್ ಗಳನ್ನ ಲಿಸ್ಟ್ ಮಾಡ್ಕೊಂಡಿದಾರಲ್ಲ ಅವೆಲ್ಲವನ್ನ ಕೂಡ ಹೋಗಿ ಕೊಡ್ಬೇಕಾಗತ್ತೆ. ಸೊ ಈ ಕೇಸ್ನಲ್ಲಿ ಯಾರು ಸಾಕ್ಷಿಗಳಿದ್ದಾರೆ, ಯಾರು ದೂರರಾರಿದ್ದಾರೆ, ಇವರಲ್ಲಿ ಮೊದಲು ಯಾವ ಸಾಕ್ಷಿಯನ್ನ ವಿಚಾರಣೆ ಮಾಡ್ತೀವಿ ಸೊ ಅನ್ನೋದನ್ನ ಕೋರ್ಟ್ಗೆ ಹಾಗೂ ಆರೋಪಿಗಳ ಪರ ವಕೀಲರಿಗೆ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಸೊ ಅದಾದ ಬಳಿಕ ನ್ಯಾಯಾಧೀಶರು ಇಂತಹ ದಿನ ಈ ಸಾಕ್ಷಿಗಳ ವಿಚಾರಣೆ ಅಂತ ಹೇಳಿ ದಿನಾಂಕವನ್ನ ಕೂಡ ನಿಗದಿ ಮಾಡ್ತಾರೆ. ಸೊ ಆನಂತರ ಅವರ ಕ್ರಾಸ್ ಎಕ್ಸಾಮಿನೇಷನ್ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ದರ್ಶನ್ ಸೇರಿದಂತೆ ಜಾಮೀನು ರದ್ದಾಗಿರುವಂತಹ ಆರೋಪಿಗಳು ಜೈಲಿನಲ್ಲೇ ಇರಬೇಕಾದಂತಹ ಪರಿಸ್ಥಿತಿ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.